ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಭಾಪತಿ ಶಾಸ್ತ್ರಿಗಳು ಕೆರೆಹಳ್ಳಿನಲ್ಲಿ ಇದ್ದಂತಹ ಬಸಲಿಂಗಯ್ಯ ಅವರ ಹತ್ರ ರಮಲಶಾಸ್ತ್ರವನ್ನು ಕರೆದುಕೊಂಡು ಹಿಂತಿರುಗ್ತಾರೆ. ಈ ಕಡೆ ಸೌಭಾಗ್ಯಮ್ಮ ವೈದೇಹಮ್ಮನಿಗೆ ಕೃಷ್ಣನನ್ನು ಪೂಜೆ ಮಾಡಿ ಮಗು ಆಗೋ ಹಾಗೆ ಬೇಡ್ಕೊ ಅಂತ ಹೇಳಿದಾಗ ಆಕೆ ಮನಸ್ಸಿನಿಂದ, ಅಂದರೆ ಮನಸ್ಸಿನ ಆಳದಿಂದ ಆ ಪೂಜೆಯನ್ನು ಮಾಡಿ ತನ್ನ ಸವತಿ ಅಲಮೇಲು ಗರ್ಭಿಣಿ ಆಗೋ ಹಾಗೆ ದೇವ್ರನಲ್ಲಿ ಬೇಡ್ಕೊಂಡಿರ್ತಾಳೆ. ಅವಳ ಬೇಡಿಕೆಗೆ ಸರಿಯಾಗಿ ಅಲಮೇಲು ಗರ್ಭವತಿನೂ ಆಗಿರ್ತಾಳೆ. ಎಲ್ಲರಿಗೂ ಸಂತೋಷ ಆಗತ್ತೆ. ಸುಮಾರು 4 ಗಂಟೆ ಹೊತ್ತಿಗೆ ಕೆರೆಹಳ್ಳಿಯಿಂದ ಸಭಾಪತಿಗಳು ಹಿಂತಿರುಗಿ ಬರ್ತಾರೆ. ಬಂದವರು ಉಪ್ಪಿಟ್ಟು, ಕೇಸರಿ ಬಾತು, ಬೋಂಡ, ಕಾಫಿ ಎಲ್ಲವನ್ನು ಮಾಡಿಸಿ ಸುದರ್ಶನ ಅಯ್ಯಂಗಾರರು ಮತ್ತು ಅಹೋಬಲರನ್ನು ಕರೆದು ಉಪಚರಿಸ್ತಾರೆ. ಶಾಸ್ತ್ರಿಗಳೇ, ಇವತ್ತು ನಿಮ್ಮ ಸರದಿ ಆಯಿತು, ಇನ್ನು ಸುದರ್ಶನಂ ಸರದಿ ಅಲ್ವಾ ಅಂತ ಹೇಳ್ಬಿಟ್ಟು ಅಹೋಬಲರು ಅರ್ಥಗರ್ಭಿತ ದೃಷ್ಟಿಯಿಂದ ಅಯ್ಯಂಗಾರ ಕಡೆ ನೋಡಿದಾಗ, ಹೌದು ಸ್ವಾಮಿ, ಸುದರ್ಶನ ಮನಸ್ಸು ಮಾಡಿಬಿಟ್ರೆ ನಾಳೆನೇ ಭರ್ಜರಿ ಔತಣ ಮಾಡಿಸ್ಬಿಡ್ತಾನೆ, ಅವನು ಎದ್ರೆ ಆಳಲ್ಲ ಅನ್ನೋ ಗುಂಪಿಗೆ ಸೇರಿದವನು ಅಂತೇಳಿ ಹೊಗಳ್ತಾರೆ. ಯಾಕಯ್ಯ ಹೊಗಳಿ ನನ್ನನ್ನು ಅಟ್ಟಕ್ಕೆರಿಸ್ತಿದ್ಯಾ, ನನ್ನ ಸರದಿಗೆ ಇನ್ನೂ 6 ತಿಂಗಳಿದೆ ಅಂತ ಸುದರ್ಶನಂ ಹೇಳ್ತಾರೆ. 6 ತಿಂಗಳಾದಮೇಲೆ 2 ಪೊಗದಸ್ತಾದ ಊಟ ಕೊಡಬೇಕು, ಅದನ್ನು ತೋರಿಸಿ ಈಗ ಕಣ್ಣೊರೆಸೋದು ಒಪ್ಪ ಮಾತಲ್ಲ. ಕೈಯಲ್ಲಿರೋ ಹಣ್ಣನ್ನು ಮುಚ್ಚಿಟ್ಕೊಂಡು ಮರದಲ್ಲಿರೋ ಹಣ್ಣನ್ನು ತೋರಿಸೋ ಹಾಗೆ ಮಾಡ್ತಿದ್ಯಲ್ಲ ಸುದರ್ಶನ ಅಂತ ಹೇಳಿದಾಗ, ಕೂಸು ಹುಟ್ಟೋಕೆ ಮುಂಚೆ ಕುಶಾಲು ಮಾಡೋದು ಯಾವ ನ್ಯಾಯನಪ್ಪ ಅಂತ ಸುದರ್ಶನಂ ಹೇಳ್ತಾರೆ. ಕುಶಾಲು ಮಾಡಿದ್ರೇನೆ ಹುಟ್ಟೋ ಕೂಸಿಗೆ ಶ್ರೇಯಸ್ಸು ಅಂತ ಸಭಾಪತಿಗಳು ಮತ್ತು ಅಹೋಬಲರಾಯರು ನಗ್ತಾ ನುಡಿತಾರೆ. ಆಗ ಸರಿ, ನೀವಿಬ್ಬರು ಒಂದಾದ್ಮೇಲೆ ನನ್ನ ಮಾತಿನ್ನೇನು ನಡೆಯುತ್ತೆ, ಸರಿ ನಾಳೆ ಮಧ್ಯಾಹ್ನವೇ ನಿಮ್ಮ ಆಸೆ ತೀರಿಸ್ತೀನಿ, ಇಬ್ಬರು ಅಲ್ಲಿಗೆನೆ ಊಟಕ್ಕೆ ಬನ್ನಿ ಅಂತ ಸುದರ್ಶನಂ ಹೇಳ್ತಾರೆ. ಆಗ ಶಾಸ್ತ್ರಿಗಳು ಕೂಡ ನೋಡಿದ್ರ ನಾನು ಹೇಳಲಿಲ್ವಾ, ಅವನು ಎದ್ರೆ ಆಳಲ್ಲ ಅಂತ ಹೇಳ್ಬಿಟ್ಟು ಎದ್ದ ತಕ್ಷಣ ಅವ್ನ ಕೆಲಸ ಶುರು ಮಾಡಿಬಿಡ್ತಾನೆ ಅಂತ ಹೇಳಿ ನಗ್ತಾರೆ. ಹೌದು ಅಂತ ಹೇಳ್ಬಿಟ್ಟು ಅಹೋಬಲರು ಕೂಡ ನಗ್ತಾರೆ. ಉಪಹಾರ ಎಲ್ಲ ಮುಗಿಯುತ್ತೆ, ಮಿತ್ರರಿಬ್ಬರು ಹಿಂತಿರುಗ್ತಾರೆ. ಅನಂತರ ಶಾಸ್ತ್ರಿಗಳು ಕಮಲಮ್ಮನವ್ರ ಜೊತೆಗೆ ಮತ್ತು ಸೌಭಾಗ್ಯಮ್ಮನ ಜೊತೆಗೆ ನಗ್ತಾನೆ ಮಾತಾಡಿಕೊಂಡು ಗಣಪತಿಯನ್ನು ಮುದ್ದಿಸ್ತಾ ಸಂತೋಷದಿಂದ ಕಾಲ ಕಳೀತಾರೆ. ರಾತ್ರಿ ಊಟ ಮುಗಿಸಿ ಮಲಗಿದಾಗ ಮನಸ್ಸು ನೆಮ್ಮದಿಯಾಗಿದ್ದರಿಂದ ಅವ್ರಿಗೆ ಬಹಳ ಬೇಗ ನಿದ್ದೆ ಬರುತ್ತೆ. ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಮಲಗೋಕ್ಕೆ ಬಂದ ಸೌಭಾಗ್ಯಮ್ಮ ಮಗುವಿನ ಥರ ಮಲ್ಕೊಂಡಿರೋ ಗಂಡನನ್ನು ನೋಡಿ ಆಶ್ಚರ್ಯನೂ ಆಗುತ್ತೆ. ಮರುದಿನ ಎಚ್ಚರ ಆದಾಗ ಶಾಸ್ತ್ರಿಗಳಿಗೆ ಹಾಸಿಗೆ ಬಿಟ್ಟೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಯಾಸದಿಂದ ಎದ್ದು ಹಾಸಿಗೆ ಮೇಲೆ ಒಂದೆರಡು ನಿಮಿಷ ಕೂತ್ಕೊತಾರೆ. ಮೈ ಭಾರ ಆಗಿರುತ್ತೆ, ತಲೆ ಸಿಡಿತಾ ಇರುತ್ತೆ, ಮತ್ತೆ ಹಾಗೆ ಹಾಸಿಗೆ ಮೇಲೆ ಉರುಳ್ಕೊತಾರೆ.
ಎಷ್ಟು ಹೊತ್ತಾದರೂ ತಮ್ಮ ಗಂಡ ಎದ್ದು ಬರದೇ ಇದ್ದದ್ದನ್ನು ನೋಡಿ ಸೌಭಾಗ್ಯಮ್ಮಂಗೆ ಒಂದು ರೀತಿಯ ಕಳವಳ ಆಗುತ್ತೆ. ಕೋಣೆಗೆ ಬಂದು ನೋಡ್ತಾರೆ. ಶಾಸ್ತ್ರಿಗಳು ಬೋರ್ಲಾಗಿ ಮಲ್ಕೊಂಡು ತಲೆಯನ್ನು ದಿಂಬಿಗೆ ತೀಡ್ತಾ ಇರ್ತಾರೆ. ಅವ್ರಿಗೆ ಗಾಬರಿ ಆಗುತ್ತೆ. ಯಾಕೆ ಏನಾಗಿದೆ ಅಂದರೆ ಮೈಗೆ ಸರಿಗಿಲ್ವಾ ಅಂತ ಕಳಕಳಿಯಿಂದ ಕೇಳ್ತಾರೆ. ಜ್ವರ ಬಂದಾಗಿದೆ, ತಲೆ ತುಂಬ ನೋಯ್ತಿದೆ ಅಂತ ಸಭಾಪತಿಗಳು ಹೇಳ್ತಾರೆ. ಸೌಭಾಗ್ಯಮ್ಮ ಗಂಡನ ಮೈ ಮುಟ್ಟಿ ನೋಡ್ತಾರೆ. ಶಾಸ್ತ್ರಿಗಳ ಮಾತು ನಿಜವಾಗಿರುತ್ತೆ. ಇದ್ದಕ್ಕಿದ್ದ ಹಾಗೆ ಹೀಗೆ ಯಾಕಾಯಿತು ಅಂತ ಸೌಭಾಗ್ಯಮ್ಮ ಕ್ಷಣಕಾಲ ಯೋಚನೆ ಮಾಡ್ತಾರೆ. ಅನಂತರ ಒಳಗಡೆ ಹೋಗ್ಬಿಟ್ಟು ಅತ್ತೆಗೆ ಸುದ್ದಿ ಮುಟ್ಟಿಸ್ತಾರೆ. ಆ ವಿದ್ಯೆ ಕಲಿತೀನಿ, ಈ ವಿದ್ಯೆ ಕಲಿತೀನಿ ಅಂತ ಹಗಲು ರಾತ್ರಿ ಊಟ ಬಿಟ್ಟು ನಿದ್ದೆ ಕೆಟ್ಟು ಮನಸ್ಸು ಕೆಡಿಸ್ಕೊಂಡ್ರೆ ಮೈ ಕೆಡದೆ ಇರುತ್ತಾ ಅಂತ ಕಮಲಮ್ಮ ಏರ್ದನಿಲ್ಲಿ ಹೇಳ್ತಾ ಮಗನ ಹತ್ರಕ್ಕೆ ಬರ್ತಾರೆ. ಶಾಸ್ತ್ರಿಗಳ ಸ್ಥಿತಿಯನ್ನು ನೋಡಿ ಅವ್ರ ಮನಸ್ಸಿನಲ್ಲೂ ಕೂಡ ಕಲಮಲ ಆಗತ್ತೆ. ನನಗೇನೂ ಆಗಿಲ್ಲ, ಸುಮ್ಮನಿರಮ್ಮ, ಸ್ವಲ್ಪ ತಲೆನೋವು ಜ್ವರ ಅಷ್ಟೇ, ಏನಾಗುತ್ತೆ, ಸಾಯಂಕಾಲದ ಹೊತ್ತಿಗೆ ಸರಿ ಹೋಗುತ್ತೆ ಅಂತ ಸಭಾಪತಿಗಳೇ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಮಧ್ಯಾಹ್ನ ಊಟಕ್ಕೆ ಅಂತ ಕರೆಯೋಕ್ಕೆ ಬಂದ ಸುದರ್ಶನಂಗೆ ಶಾಸ್ತ್ರಿಗಳ ಸ್ಥಿತಿಯನ್ನು ಕಂಡು ಮರುಕ ಆಗುತ್ತೆ. ನಿರಾಸೆಯಿಂದ ನಿಟ್ಟುಸಿರು ಬಿಡ್ತಾ ಹಿಂತಿರುಗ್ತಾರೆ. ಜೊತೆಯಲ್ಲಿ ಶಾಸ್ತ್ರಿಗಳು ಇಲ್ಲದೇ ಇದ್ದಿದ್ರಿಂದ ಅಹೋಬಲರಾಯರಿಗೂ ಕೂಡ ಔತಣದ ಊಟ ಇಳಿಯೋದಿಲ್ಲ. ಸಂಜೆ ಹೊತ್ತಿಗೆ ಶಾಸ್ತ್ರಿಗಳ ಜ್ವರ ಇಮ್ಮಡಿಸುತ್ತೆ. ಅನ್ನ ಆಹಾರಗಳನ್ನು ಕಂಡ್ರೆ ಓಕರಿಕೆ ಆಗುವಂಗೆ ಆಗ್ತಾ ಇರುತ್ತೆ. ಕೀಲುಗಳು ಹಿಡಿದುಕೊಂಡಂಗೆ ಆಗುತ್ತೆ. ಅಪಾರ ನೋವು ಶುರು ಆಗುತ್ತೆ. ಸುದರ್ಶನಮ್ಮವ್ರನ್ನ ಪರೀಕ್ಷೆ ಮಾಡಿದ ಡಾಕ್ಟರ್ಗಳು, ಸುದರ್ಶನಂ ಅಯ್ಯಂಗಾರ್ ಕರೆತಂದ ಡಾಕ್ಟ್ರು ಶಾಸ್ತ್ರಿಗಳನ್ನ ಪರೀಕ್ಷೆ ಮಾಡ್ತಾರೆ. ಇದು ಡೆಂಗ್ಯೂ ಜ್ವರ, ಸಾಮಾನ್ಯವಾದ ಅವಿಶ್ರಾಂತಿಯಿಂದ ಈ ಕಾಯಿಲೆ ಬರುತ್ತೆ, ಒಂದು ವಾರದವರೆಗೂ ಹೀಗೆ ಕಾಡುತ್ತೆ, ರೋಗಿಯನ್ನು ಏಕಾಂತದಲ್ಲಿಡಬೇಕು, ಸದಾ ಹಾಸಿಗೆಯಲ್ಲಿ ಮಲಗಿಸಿ ವಿಶ್ರಾಂತಿ ಕೊಡಬೇಕು ಅಂತೆಲ್ಲ ಹೇಳಿಬಿಟ್ಟು ಔಷಧಿಯನ್ನು ಕೊಟ್ಟು ಹಿಂತಿರುಗ್ತಾರೆ. ಆರನೇ ದಿನದೊತ್ತಿಗೆ ಶಾಸ್ತ್ರಿಗಳ ಶರೀರ ಎಲ್ಲ ಅಚ್ಚ ಕೆಂಪು ಬಣ್ಣಕ್ಕೆ ತಿರುಗಿಕೊಳ್ಳುತ್ತೆ. ಮತ್ತೆ ಡಾಕ್ಟ್ರು ಬರ್ತಾರೆ. ಏನು ಹೆದರಬೇಕಾಗಿಲ್ಲ, ಈ ರೋಗದ ಲಕ್ಷಣನೇ ಹೀಗಿರುತ್ತೆ, ಈ ಕೆಂಪು ಬಣ್ಣ ಕೇವಲ 2 ದಿನ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದಾಗ ಸೌಭಾಗ್ಯಮ್ಮಂಗು ಮತ್ತು ಕಮಲಮ್ಮಂಗು ಕೂಡ ಸ್ವಲ್ಪ ಸಮಾಧಾನ ಆಗತ್ತೆ. ಒಂದು ವಾರದ ಬಳಿಕ ಶಾಸ್ತ್ರಿಗಳಿಗೆ ಸ್ವಲ್ಪ ಗುಣ ಆಗತ್ತೆ. ಆದರೆ ಮತ್ತೆ 2 ದಿನದ ನಂತರ ಮತ್ತೆ ರೋಗ ಮರುಕಳಿಸುತ್ತೆ. ಡೆಂಗ್ಯೂ ಜ್ವರ ವಿಷಮ ಶೀತ ಜ್ವರಕ್ಕೆ ತಿರುಗಿಕೊಂಡಿರುತ್ತೆ. ತಿಂದ ಆಹಾರ ದಕ್ಕದೆ ವಾಂತಿ ಶುರುವಾಗುತ್ತೆ. ಚರ್ಮ ಬಿಸಿಯಾಗಿ ಒಣಗದ ಹಾಗೆ ತೋರ್ತಾ ಇರುತ್ತೆ. ದಿನದಿಂದ ದಿನಕ್ಕೆ ನಿಧಾನವಾಗಿ ಜ್ವರ ಜಾಸ್ತಿ ಆಗ್ತಾ ಹೋಗಿ ಶಾಸ್ತ್ರಿಗಳು ಹಾಸಿಗೆ ಬಿಟ್ಟೇಳಕ್ಕೆ ಆಗದಂಗೆ ಆಗುತ್ತೆ. ಒಂದೇ ವಾರದಲ್ಲಿ ಅವರು ಬಹಳವಾಗಿ ಕ್ಷೀಣಿಸ್ತಾರೆ, ಕಡ್ಡಿ ಥರ ಆಗ್ತಾರೆ. ಪ್ರತಿನಿತ್ಯನೂ ಡಾಕ್ಟ್ರು ಬಂದು ಔಷಧಿ ಕೊಟ್ಟು ಹೋಗ್ತಾ ಇರ್ತಾರೆ. ಸೌಭಾಗ್ಯಮ್ಮ ಕೂಡ ಅನ್ನ ನೀರಿನ ಕಡೆ ಗಮನವನ್ನು ಬಿಟ್ಟು ಗಂಡನ ಸೇವೆಯಲ್ಲಿ, ದೇವರ ಪೂಜೆಯಲ್ಲಿ ಹಗಲು ಇರುಳನ್ನು ಕಳೀತಾ ಇರ್ತಾರೆ. ಸಾವು ಬದುಕಿನ ಉಯ್ಯಾಲೆಯಲ್ಲಿ ತೂಗಾಡಿಸಿದ ವಿಷಮ ಶೀತ ಜ್ವರ 3 ವಾರದ ಬಳಿಕ ಸ್ವಲ್ಪ ತಹಬಂದಿಗೆ ಬರುತ್ತೆ. ಡಾಕ್ಟರ್ ಔಷಧಿ ಮೈಗೆ ಹಿಡಿಸುತ್ತೆ, ಸೌಭಾಗ್ಯಮ್ಮನ ಪೂಜೆನೂ ಫಲಿಸುತ್ತೆ, ಶಾಸ್ತ್ರಿಗಳು ಗುಣಮುಖರಾಗ್ತಾರೆ. ಡಾಕ್ಟರ್ ಆಜ್ಞೆ ಹಾಗೆ 2 ತಿಂಗಳು ಯಾವ ಗಟ್ಟಿಯ ಆಹಾರವನ್ನು ತಗೊಳ್ಳದೆ ಅವರು ಆರೋಗ್ಯ ವೃದ್ಧಿಯನ್ನು ಮಾಡ್ಕೊಳ್ತಾರೆ. ನಿಶಕ್ತಿಯನ್ನು ಕಳ್ಕೊಂಡು ಮತ್ತೆ ಮೊದಲಿನ ಮನುಷ್ಯರಾಗಕ್ಕೆ ಮತ್ತೆ 2 ತಿಂಗಳು ಇಳಿಯುತ್ತೆ. ಹೀಗೇನೆ 4 ತಿಂಗಳ ಕಾಲ ತಮ್ಮ ಗಂಡನನ್ನು ಹಾಸಿಗೆಗೆ ಕೆಡವಿದ ಆ ಕಾಯಿಲೆಯನ್ನು ನೆನಪು ಮಾಡಿಕೊಂಡ್ರೆ ಸೌಭಾಗ್ಯಮ್ಮನಿಗೆ ಮೈಯಲ್ಲಿ ನಡುಕ ಹುಟ್ಟುತ್ತಾ ಇರುತ್ತೆ. ದೇವರು ನನ್ನ ಮಗನನ್ನ ಗಂಡಾಂತರದಿಂದ ಪಾರ್ ಮಾಡ್ದ ಅಂತ ಕಮಲಮ್ಮ ಪದೇ ಪದೇ ಅನ್ಕೊತಾ ಇರ್ತಾರೆ. ಶಾಸ್ತ್ರಿಗಳಿಗೆ ಸಂಪೂರ್ಣವಾಗಿ ಗುಣವಾದ ಮೇಲೆ ಅವ್ರ ಮನಸ್ಸು ಮತ್ತೆ ವಿದ್ಯೆ ಕಡೆಗೆ ಹೊರಡುತ್ತೆ. ಆತ್ಮವಾಹನ, ಹಿಪ್ನಾಟಿಸಮ್ ಶಕ್ತಿಗಳನ್ನು ಪಡ್ಕೋಬೇಕು ಅಂತ ಅವ್ರಿಗೆ ಹಂಬಲ ಮತ್ತೆ ಶುರು ಆಗತ್ತೆ. ಒಂದು ದಿವಸ ತಮ್ಮ ಮನದಿಚ್ಛೆಯನ್ನು ಹೆಂಡತಿ ಹತ್ರ ಹೇಳ್ಕೊಳ್ತಾರೆ. ಅಲ್ಲ, ವಿದ್ಯೆ ಕಲಿಯೋ ಹುಚ್ಚು ನಿಮಗೆ ಬಿಟ್ಟೇ ಇಲ್ವಲ್ಲ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಹೌದು ಸೌಭಾಗ್ಯ, ಆ ಗುಪ್ತ ವಿದ್ಯೆಗಳನ್ನೆಲ್ಲ ಕಲ್ತ್ಕೊಳ್ಬೇಕು ಅಂತ ನನಗೆ ಆಸೆ ಅಂತ ಸಭಾಪತಿಗಳು ಹೇಳ್ತಾರೆ. ಆದರೆ ನಾನೊಂದು ಮಾತು ಹೇಳ್ತೀನಿ ಕೇಳ್ತೀರಾ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಏನು ಅಂತ ಇವ್ರು ಕೇಳಿದಾಗ, ಈ ಎಲ್ಲ ವಿದ್ಯೆಗಳಿಗಿಂತ ಹೆಚ್ಚಾದ ದೊಡ್ಡದಾದ ವಿದ್ಯೆ ಒಂದಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಅಂತ ಆಕೆ ಹೇಳ್ತಾಳೆ. ಯಾವುದು ಅಂತ ಇವ್ರು ಕೇಳಿದಾಗ ಆತ್ಮವಿದ್ಯೆ ಅಂತ ಆಕೆ ಹೇಳ್ತಾರೆ. ನಿಜ, ಆತ್ಮವಿದ್ಯೆನೇ ಬ್ರಹ್ಮವಿದ್ಯೆ ಅಂತ ಸಭಾಪತಿಗಳಿಗೂ ಅನ್ಸುತ್ತೆ. ಆ ವಿದ್ಯೆಯನ್ನು ನೀವು ಯಾಕೆ ಕಲಿಬಾರ್ದು ಅಂತ ಆಕೆ ಹೇಳಿದಾಗ, ಅಂದರೆ ಹಿಂದೆ ಈ ಮಾತನ್ನ ಉಗ್ರಪ್ಪ ಸ್ವಾಮಿಗಳು ಹೇಳಿದ್ರಲ್ವಾ ಅಂತ ಹೇಳ್ಬಿಟ್ಟು ಸಭಾಪತಿಗಳಿಗೆ ಅನ್ಸುತ್ತೆ. ಅದು ನನ್ನಂತಹ ಸಂಸಾರಿಗಳಿಗೆ ಸಾಧ್ಯ ಇಲ್ಲ ಸೌಭಾಗ್ಯ ಅಂತ ಹೇಳ್ತಾರೆ. ಸಂಸಾರದಲ್ಲಿ ಇದ್ದುಕೊಂಡು ಆತ್ಮವಿದ್ಯೆಯನ್ನು ಸಾಧಿಸೋದು ಜಾಣತನ. ದೇವರು ಕೊಟ್ಟ ಸಂಸಾರವನ್ನು ಸನ್ಯಾಸಿಯಾಗಿ ಸಾಧಿಸೋದ್ರಲ್ಲಿ ಏನು ಮಹತ್ವ ಇರುತ್ತೆ ಅಂತ ಆಕೆ ಹೇಳ್ತಾಳೆ. ಸನ್ಯಾಸಿ ತ್ಯಾಗಿ, ಸಂಸಾರಿ ಭೋಗಿ ಅಂತ ಸಭಾಪತಿ ಹೇಳ್ತಾರೆ. ತ್ಯಾಗಿಯಾದವನ ಮನಸ್ಸು ಎಷ್ಟೋ ವೇಳೆ ಪ್ರಪಂಚದ ವಾಸನೆಗೆ ಸಿಕ್ಕಿ ಭೋಗವನ್ನು ಕೂಡ ಆಸೆ ಪಡುತ್ತೆ. ಆದರೆ ಭೋಗಿ ಆಗೇ ಇರೋವನಿಗೆ ಆ ತೊಡಕಿರೋದಿಲ್ಲ. ಆತ ಭೋಗ ಜೀವನದಲ್ಲೇನೆ ಏನು ಬೇಕಾದ್ರೂ ತ್ಯಾಗವನ್ನು ಮಾಡೋಕ್ಕೆ ಸಾಧ್ಯ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಆದರೆ ಆತ್ಮವಿದ್ಯೆಯಿಂದ ಸಂಸಾರಿಗೆ ಏನು ಪ್ರಯೋಜನ ಆಗತ್ತೆ ಅಂತ ಸಭಾಪತಿ ಕೇಳಿದಾಗ, ನೀವು ಇದುವರೆಗೆ ಕಲ್ತಿರೋ ಎಲ್ಲ ವಿದ್ಯೆಗಳಿಗಿಂತ ಹೆಚ್ಚು ಪ್ರಯೋಜನ ಆತ್ಮವಿದ್ಯೆಯಿಂದ ದೊರೆಯುತ್ತೆ ಅಂತ ಆಕೆ ಹೇಳ್ತಾಳೆ. ಹೇಗೆ ಅಂತ ಇವ್ರು ಕೇಳ್ತಾರೆ. ನೀವು ಕಲ್ತಿರೋ ಈ ವಿದ್ಯೆಗಳೆಲ್ಲ ತೀರಾ ಐಹಿಕವಾದದ್ದು. ಅವುಗಳನ್ನು ಯಾರು ಬೇಕಾದರೂ ಯಾವ ಕಾಲದಲ್ಲಾದ್ರೂ ಅಪಹರಿಸಬಹುದು. ಅಲ್ಸೂರು ಪೇಟೆಯ ಭದ್ರಯ್ಯ, ನಾಗಾಪುರದ ಏಳುಮಲೈ ಕಲ್ತಿದ್ದ ಶಕ್ತಿ ವಿದ್ಯೆಗಳನ್ನು ನೀವು ಭಂಗ ಮಾಡಿದ್ರಿ ಅಲ್ವಾ? ಇದಕ್ಕಿಂತ ಉತ್ತಮ ಉದಾಹರಣೆ ಬೇಕಾ? ಹಾಗೆ ನಿಮಗಿಂತ ಹೆಚ್ಚು ವಿದ್ಯೆ ಕಲ್ತವರು ಒಂದಲ್ಲ ಒಂದು ದಿವಸ ನಿಮ್ಮ ವಿದ್ಯೆಯನ್ನು ಭಂಗಿಸಬಹುದು, ನಾಶ ಮಾಡಬಹುದು. ಆದರೆ ಆತ್ಮವಿದ್ಯೆಯನ್ನು ಕಲ್ತ್ಕೊಂಡ್ರೆ ಅದನ್ನು ನಾಶ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ವಿದ್ಯಾಶಕ್ತಿಗಳಿಂದ ಸಮಸ್ತ ಪ್ರಪಂಚವನ್ನು ಗೆಲ್ಲಬಹುದು. ಆದರೆ ತನ್ನ ಸ್ವಂತ ಆತ್ಮವನ್ನೇನೆ ನಿರ್ಲಕ್ಷ್ಯ ಮಾಡಿ ಕಳ್ಕೊಂಡವನಿಗೆ ಏನು ಯಾವ ಗೆಲುವಿನಿಂದ ತಾನೇ ಲಾಭ ಅಂತ ಆಕೆ ಹೇಳ್ತಾಳೆ. ಆಗ ಅವ್ರಿಗೂ ಕೂಡ ಅನಿಸುತ್ತೆ, ನಿಜ ಸೌಭಾಗ್ಯ, ನಿನ್ನ ಮಾತು ನಿಜ. ಈ ವಿಷಯದಲ್ಲಿ ನಿನ್ನ ಮುಂದೆ ನಾನೇನು ಅರಿದಿರ ಕೂಸಿನ ಥರ ಗಣಪತಿಯ ಔಪಾಸನೆಯನ್ನು ಅನುಗ್ರಹ ಮಾಡಿದ ಉಗ್ರಪ್ಪ ಸ್ವಾಮಿಗಳು ಕೂಡ ನೀನು ಹೇಳಿದ ಮಾತುಗಳನ್ನೇ ಹಿಂದೆ ಒಮ್ಮೆ ನನಗೆ ಹೇಳಿದ್ರು. ಆದರೆ ಆ ಸಮಯದಲ್ಲಿ ಪರಿಸ್ಥಿತಿಯ ಸುಳಿಗೆ ಸಿಕ್ಕಿ ಪರೀಕ್ಷೆಯ ಹಂತದಲ್ಲಿ ನಿಂತಿದ್ದ ನಾನು ಅವರ ಮಾತನ್ನ ಮಾನಸಿಕ ಮಾಡದೆ ಭದ್ರಯ್ಯನ ಬಲಭಂಗ ಮಾಡಿದ ಮೇಲಾದ್ರೂ ಆತ್ಮವಿದ್ಯೆ ಕಡೆಗೆ ಮನಸ್ಸು ಹರಿಸ್ಬೇಕಾಗಿತ್ತು. ಆದರೆ ಅಷ್ಟರಲ್ಲಾಗಲೇ ನನಗೆ ವಿದ್ಯಾಮದ ಮೈಮರೆಸಿತ್ತು ಅಂತಾರೆ. ಆಗ ಆಕೆ ಹೇಳ್ತಾಳೆ, ಹೋಗ್ಲಿ ಬಿಡಿ, ಕಳ್ಕೊಂಡು ಹೋದ ದಿನಗಳನ್ನು ಸಂಗತಿಗಳನ್ನು ನೆನೆದು ಚಿಂತೆ ಮಾಡಿ ಪಶ್ಚಾತ್ತಾಪ ಪಡೋದ್ರಲ್ಲಿ ಏನು ಫಲ ಇಲ್ಲ. ಅದು ಒಂದು ರೀತಿಯ ಅನುಭವ ಅಂತ ತಿಳ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ. ಪ್ರಪಂಚ ಇರೋ ರೀತಿಯಲ್ಲೇ ಇರಬೇಕಾದ ರೀತಿಯಲ್ಲೇ ನನಗಿಂತ ನೀವು ಚೆನ್ನಾಗಿ ಬಲ್ರಿ. ಆದ್ರಿಂದ ಮುಂದಿನ ಕರ್ತವ್ಯದ ಬಗ್ಗೆ ಆತುರದ ನಿರ್ಧಾರವನ್ನು ಕೈಕೊಳ್ಳದೆ ನಿಧಾನವಾಗಿ ಯೋಚನೆ ಮಾಡಿ ಅಂತ ಆಕೆ ಹೇಳ್ತಾಳೆ. ಹಾಗಾದರೆ ನನ್ನ ಆತ್ಮವಾಹನ ಮತ್ತು ಹಿಪ್ನಾಟಿಸಮ್ ಶಕ್ತಿಗಳನ್ನು ಸಾಧಿಸೋ ಯೋಜನೆಯನ್ನು ಕೈ ಬಿಟ್ಬಿಡ್ಲೆ ಅಂತ ಸಭಾಪತಿ ಕೇಳಿದಾಗ, ಆ ಶಕ್ತಿಗಳಿಂದ ಏನು ಉಪಯೋಗ ನಿಮಗೆ ಅಂತ ಆಕೆ ಕೇಳ್ತಾಳೆ. ಹಿಪ್ನಾಟಿಸಮ್ ವಿದ್ಯೆಯಿಂದ ರೋಗಗಳನ್ನು ವಾಸಿ ಮಾಡಬಹುದು, ಆತ್ಮವಾಹನೆಯಿಂದ ಭೂತ ಭವಿಷ್ಯತ್ ಸಂಗತಿಗಳನ್ನು ತಿಳ್ಕೋಬಹುದು ಅಂತ ಆತ ಹೇಳ್ತಾರೆ. ಸರಿ, ಅವನು ಕಲಿಬೇಕಾದ ಅವಶ್ಯಕತೆ ಏನು ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಹಿಪ್ನಾಟಿಸಮ್ ಕಲಿತು ಜನಸೇವೆ ಮಾಡಬೇಕು ಅಂತ ಆಸೆ, ಆತ್ಮವಾಹನೆಯಿಂದ ಅಂತ ಹೇಳ್ಬಿಟ್ಟು ಮುಂದೇನು ಹೇಳಬೇಕು ತೋಚದೆ ಅಷ್ಟಕ್ಕೆ ಮಾತು ನಿಲ್ಲಿಸ್ತಾರೆ ಶಾಸ್ತ್ರಿಗಳು. ಆತ್ಮವಾಹನೆಯಿಂದ ಕಳೆದ 2.5 ವರ್ಷದಲ್ಲಿ ಭದ್ರಯ್ಯ ಏನೇನು ಮಾಡ್ದ, ಈಗೇನು ಮಾಡ್ತಾ ಇದ್ದಾನೆ, ಮುಂದೆ ಏನು ಮಾಡ್ತಾನೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಪೈಪೋಟಿಗೆ ನಿಲ್ಲಕ್ಕೆ ಸಿದ್ಧರಾಗಬಹುದು ಅಲ್ವೇ ಅಂತ ಸೌಭಾಗ್ಯಮ್ಮ ಗಂಡ ನಿಲ್ಲಿಸಿದ ಮಾತನ್ನ ತಾವು ಪೂರ್ತಿ ಮಾಡ್ತಾರೆ. ಆ ಮಾತನ್ನ ಕೇಳಿ ಶಾಸ್ತ್ರಿಗಳಿಗೂ ಕೂಡ ಆಶ್ಚರ್ಯ ಆಗತ್ತೆ. ತಾವು ಆಡಬೇಕು ಅಂತ ಅಂದ್ಕೊಂಡಿದ್ದ ಮಾತನ್ನ ಸೌಭಾಗ್ಯಮ್ಮನೇ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಒಂದು ರೀತಿಯ ಸಂಕೋಚ ಆಗತ್ತೆ. ಮೆಲುವಾಗಿ ನಗುತ್ತಾರೆ. ಒಂದೆರಡು ನಿಮಿಷಗಳ ಮೌನದ ನಂತರ ಶಾಸ್ತ್ರಿಗಳು ಹೇಳ್ತಾರೆ, ಈ ಎರಡು ಶಕ್ತಿಗಳನ್ನ ಸಾಧಿಸೋಕ್ಕೆ ಪ್ರಯತ್ನ ಮಾಡ್ಲಾ ಅಂತ ಕೇಳಿದಾಗ ಅನುಮಾನದಿಂದಲೇ ಹೊರಬಂದಿದ್ದ ಆಸೆ ಕಂಠದಲ್ಲಿ ಆ ಧ್ವನಿ, ಅಂದರೆ ಆತ್ಮವಿದ್ಯೆಯನ್ನು ನೀವು ಕೈ ಬಿಟ್ಟ ಹಂಗೇನಾ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಇಲ್ಲ ಸೌಭಾಗ್ಯ, ನಾನು ಮಾಡಬೇಕಾದ ಶತ್ರುಹನನ ಕಾರ್ಯ ಅಸಂಪೂರ್ಣ ಆಗಿದೆ ಅಂತ ನನಗನ್ಸುತ್ತೆ. ಅದನ್ನು ಪೂರ್ಣ ಮಾಡದೇ ಇದ್ದರೆ ನಮ್ಗೆ ಯಾರಿಗೂ ಉಳಿಗಾಲ ಇಲ್ಲ ಅಂತ ನನ್ನ ನಂಬಿಕೆ. ಹಾಗಾಗಿ ಈಗ ಸಾಧಿಸಬೇಕು ಅಂತ ಅಂದ್ಕೊಂಡಿರೋ ಗುಪ್ತ ಶಕ್ತಿಗಳ ಸಹಾಯ ನಮಗೆ ಅತ್ಯವಶ್ಯಕ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವ್ರ ಮಾತು ಕೂಡ ಗಮನಾರ್ಹವಾದದ್ದು ಅಂತ ಸೌಭಾಗ್ಯಮ್ಮ ತಿಳ್ಕೊಳ್ತಾರೆ. ಏನು ಹೇಳ್ತೀವಿ ಸೌಭಾಗ್ಯ ಅಂತ ಮತ್ತೆ ಕೇಳಿದಾಗ, ಸರಿ, ನಿಮ್ಮ ಇಷ್ಟ ಬಂದ ಹಾಗೆ ಮಾಡಿ ಅಂತ ಹಾಗೆ ಹೇಳ್ತಾಳೆ. ಸರಿ, ಹಾಗಾದರೆ ನಾಳೆಯಿಂದ ಸಾಧನೆ ಶುರು ಮಾಡಲೆ ಅಂತ ಹೇಳಿದಾಗ ಬೇಡ, ಈಗ ತಾನೇ ಕಾಯಿಲೆಯಿಂದ ಹಾಸಿಗೆ ಬಿಟ್ಟು ಎದ್ದಿದ್ದೀರಾ, ಮತ್ತೆ ಆ ರೋಗ ಮರುಕಳಿಸಿದ್ರೆ ನನಗೆ ಜೀವದಲ್ಲಿ ಜೀವ ಇರೋದಿಲ್ಲ. ಮೈ ಆರೈಕೆ ಮಾಡಿಕೊಡಿ, ಚೆನ್ನಾಗಿ ಸುಧಾರಿಸ್ಕೊಳ್ಳಿ, ಆಮೇಲೆ ನಿಮ್ಗೆ ಯಾವ ವಿದ್ಯೆ ಕಲಿಬೇಕು ಅನ್ಸುತ್ತೋ ಆ ವಿದ್ಯೆಯನ್ನು ಕಲಿತು ನಿಮ್ಮ ಆಸೆ ಪೂರೈಸ್ಕೊಳ್ಳಿ. ಈಗ ನಿಮ್ಮ ನಿರ್ಬಲವಾದ ದೇಹದಲ್ಲಿ ದುರ್ಬಲವಾದ ಮನಸ್ಸಿನಿಂದ ಏನನ್ನು ಸಾಧಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಶಾಸ್ತ್ರಿಗಳಿಗೆ ಸ್ವಲ್ಪ ಮಟ್ಟಿಗೆ ನಿರಾಶೆ ಆಗತ್ತೆ. ಆದರೆ ಸೌಭಾಗ್ಯಮ್ಮನ ಮಾತಿನಲ್ಲಿದ್ದ ಸತ್ಯಾಂಶನೂ ಕೂಡ ಅವ್ರಿಗೆ ಅರಿವಾಗತ್ತೆ. ಆಗಲಿ ಸೌಭಾಗ್ಯ, ನಿನ್ನ ಮಾತನ್ನು ನಾನು ನಿರ್ಲಕ್ಷ್ಯ ಮಾಡೋದಿಲ್ಲ ಅಂಥೇಳಿ ಹೇಳ್ತಾರೆ. ಏನೇನೋ ಮಾತಾಡ್ಬಿಟ್ಟೆ, ನಿಮ್ಮ ಮನಸ್ಸಿಗೆ ನೋವಾಯ್ತಾ ಅಂತ ಆಕೆ ಕೇಳಿದಾಗ, ಇಲ್ಲ ಸೌಭಾಗ್ಯ, ಇದ್ದ ಸಂಗತಿಯನ್ನು ಬುದ್ಧಿ ಮಾತನ್ನು ಹೇಳಿದ್ರೆ ಕೋಪ ಯಾಕೆ ಬರುತ್ತೆ? ನಿಜ ಹೇಳೋದಾದ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ. ಸಮಸ್ತ ಜ್ಞಾನ ಭಂಡಾರವನ್ನು ಅಡಗಿಸಿಟ್ಕೊಂಡಿದ್ರು ಕೂಡ ಏನು ತಿಳಿದಿರೋಳು ಹಾಗೆ ಇದೆಯಲ್ಲ, ನಿನ್ನ ಕೈ ಹಿಡಿಯೋಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೆಂಡತಿಯನ್ನು ಹೊಗಳ್ತಾರೆ. ಆ ನಂತರ ಸೌಭಾಗ್ಯಮ್ಮ ದೀಪವನ್ನು ಆರಿಸ್ತಾರೆ, ಹಾಸಿಗೆ ಮೇಲೆ ಮೈ ಚೆಲ್ತಾರೆ. ಸವಿಗನಸಿನ ನಿದ್ದೆಯಿಂದ ಶಾಸ್ತ್ರಿಗಳಿಗೆ ಎಚ್ಚರಿಕೆ ಆಗತ್ತೆ. ಅಂದರೆ ಅಷ್ಟೊತ್ತಿಗಾಗಲೇ ಬೆಳಕಾಗಿರುತ್ತೆ. ಅವ್ರ ಕೋಣೆ ತುಂಬ ಸೂರ್ಯನ ಕಿರಣಗಳು ತುಂಬಿಕೊಂಡಿರುತ್ತೆ. ಅವರ ಕಣ್ಣು ಗೂಡಿನ ಕಡೆ ಹರಿದಾಗ ಅಲ್ಲಿ ಟಿಕ್ ಟಿಕ್ ಅಂತಿದ್ದಂತಹ ಅಲಾರಾಮ್ ಗಡಿಯಾರ ಆಗಲೇ 8:30 ತೋರಿಸ್ತಾ ಇರುತ್ತೆ. ಅಂಗಳದ ಕಡೆಯಿಂದ ಬಂದ ಧ್ವನಿಗೆ ಕಿವಿ ಕೊಡ್ತಾರೆ. ಅಲ್ಲಿ ವೈದೇಹಮ್ಮನವರ ಮಾತು ಸ್ಪಷ್ಟವಾಗಿ ಕೇಳಿಸ್ತಿರುತ್ತೆ. ಹೊರಗಡೆ ಗಂಟಲು ಕೆಕ್ಕರಿಸಿ ಮಾತಾಡ್ತಿರೋದು ಸುದರ್ಶನಂ ಕೂಡ ಬಂದಿದ್ದಾರೆ ಅಂತ ಶಾಸ್ತ್ರಿಗಳಿಗೆ ಅರಿವಾಗತ್ತೆ. ಸುದರ್ಶನ ಅಂತ ಹೇಳ್ಬಿಟ್ಟು ಹಾಸಿಗೆ ಮೇಲೆ ಕೂತು ಕೂಗ್ತಾರೆ. ಮರುಕ್ಷಣವೇ ಸುದರ್ಶನಂ ಒಳಗೆ ಬರ್ತಾರೆ. ಏನಯ್ಯ ಈಗ ಬೆಳಗಾಯ್ತೇನಯ್ಯ ನಿನಗೆ ಅಂತ ನಗ್ತಾ ಕೇಳಿದಾಗ, ಇಲ್ಲ ಸುದರ್ಶನ, ನಿಶಕ್ತಿಯಿಂದ ನಿದ್ದೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಹ್ಞೂ, ಬೇಗ ಹೋಗ್ಬಿಟ್ಟು ಮುಖ ತೊಳೆದು ಸ್ನಾನ ಮಾಡು ಅಂತ ಹೇಳ್ತಾರೆ. ಏನಪ್ಪ ಸಮಾಚಾರ, ಇಷ್ಟೊಂದು ಅವಸರ ಪಡಿಸ್ತಿದೆಯಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವಸರದ ಕೆಲಸ ಇದೆಯಪ್ಪ, ಅದಕ್ಕೆ ಇಷ್ಟು ಬೇಗ ಬಂದಿದ್ದು ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಏನು ಕೆಲಸ ಅಂತ ಇವ್ರು ಕೇಳಿದಾಗ, ಅದನ್ನು ನಿಮ್ಮ ಶ್ರೀಮತಿಯವ್ರು ಹೇಳ್ತಾರೆ ನಡಿ ಅಂತೇಳಿ ಹೇಳ್ತಾರೆ. ಸರಿ, ನೀನು ಇಲ್ಲಿ ಕೂತ್ಕೊಂಡಿರು, ಸ್ನಾನ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಕೋಣೆಯಿಂದ ಹೊರಗಡೆ ಹೊರಡ್ತಾರೆ. ಅವರು ಬಚ್ಚಲ ಕಡೆ ಹೋಗ್ತಾ ಇದ್ದದನ್ನು ನೋಡಿ ಅಡುಗೆ ಮನೆ ಬಾಗ್ಲತ್ರ ಕೂತಿದ್ದ ವೈದೇಹಮ್ಮ ತಮ್ಮ ಧ್ವನಿಯನ್ನು ತಟ್ಟನೆ ತೆಗೆಸಿ ಹಾಗೆ ನಿಲ್ಲಿಸ್ಬಿಡ್ತಾರೆ. ಯಾಕೆ ವೈದೇಹಮ್ಮ ಸುಮ್ಮನಾದ್ರಿ ಅಂತ ಸೌಭಾಗ್ಯಮ್ಮ ಕೇಳ್ತಾರೆ. ಇನ್ನೇನು ಮಾಡಲಿ ತಾಯಿ, ಬಂದ ಉದ್ದೇಶವನ್ನು ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ, ನೀವು ದೊಡ್ಡ ಮನಸ್ಸು ಮಾಡಿ ಕೆಲಸ ನೆರವೇರಿಸ್ಕೊಡ್ಬೇಕು ಅಂತ ಆಕೆ ಹೇಳ್ತಾಳೆ. ಆಗಲಿ ವೈದೇಹಮ್ಮ, ಆ ಶುಭ ಕೆಲಸ ಮುಗಿಯೋದಕ್ಕೆ ಏನು ಮಾಡಬೇಕು ಹೇಳಿ? ಮಾತಿರಲಿ, ನಿಮ್ಮ ಕನಸಿನ ವಿಷಯ ಹೇಳಿ, ಅದನ್ನು ಕೇಳೋಕೆ ನಂಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಕನಸು ತಪ್ಪಿದ್ದೇ ಇಲ್ಲ ಸೌಭಾಗ್ಯಮ್ಮ, ಪ್ರತಿ ರಾತ್ರಿ 3 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಒಂದು ದಿನವೂ ತಪ್ಪದೆ ಒಂದೇ ಸಮವಾಗಿ ಕನಸಾಗ್ತಾನೆ ಇರುತ್ತೆ ಅಂತ ಆಕೆ ಹೇಳ್ತಾಳೆ. ಈಗಲೂ ಮೊದಲಿನ ಹಾಗೆ ಬಾಲಕೃಷ್ಣ ಕಾಣಿಸ್ಕೊಳ್ತಾನೆಯೇ ಅಂತ ಸೌಭಾಗ್ಯಮ್ಮ ಕೇಳಿದಾಗ, ಹೌದಮ್ಮ, ಕಾಣಿಸ್ಕೊಳ್ಳೋದಷ್ಟೇ ಅಲ್ಲ, ಎಂತೆಂಥ ಆಟ ಆಡ್ತಾನೆ ಗೊತ್ತಾ?
ಮೊನ್ನೆ ಒಂದು ಕನಸಲ್ಲಿ ನಾನು ಅಡುಗೆ ಮನೆಗೆ ಹೋದ ಹಾಗೆ ಅಷ್ಟರಲ್ಲಿ ಬಾಲಕೃಷ್ಣ ಮಡಿಕೋಲು ತಗೊಂಡು ಹುರಿ ಮೇಲಿದ್ದ ಬೆಣ್ಣೆ ಮಡಿಕೆಯನ್ನು ಕೆಳಕ್ಕೆ ಬೀಳಿಸಿ ಗಬಗಬನೆ ಬಾಯಿ ತುಂಬ ಬೆಣ್ಣೆ ತುಂಬಿಕೊಂಡ ಹಾಗೆ ಕಾಣಿಸ್ತು. ಅದಕ್ಕೆ ಹಿಂದಿನ ರಾತ್ರಿಯ ಕನಸಿನಲ್ಲಿ ಕಡಗೋಲಿನ ಕೋಲನ್ನು ಮುರಿದು ಅದರ ಮಂತನ್ನು ಗುಡುಬಂಡಿ ಮಾಡಿ ಆಡಿಸ್ತಿದ್ದ. ಇನ್ನೊಂದು ರಾತ್ರಿ ಅಂತ ಹೇಳ್ತಾ ಹೇಳ್ತಾನೆ ವೈದೇಹಮ್ಮ ಯಾಕೋ ಸುಮ್ಮನಾಗ್ತಾರೆ, ನಾಚಿಕೆ ದುಃಖ ಎಲ್ಲನೂ ತುಂಬಿಕೊಳ್ಳುತ್ತೆ, ಕಣ್ಣು ಬಟ್ಲು ತುಂಬಿಕೊಳ್ಳುತ್ತೆ. ಹೇಳಿ ವೈದೇಹಮ್ಮ, ನಿಮ್ಮ ಕನಸಿನ ವಿಷಯ ಎಷ್ಟು ಹೇಳಿದ್ರೂ ನಂಗೆ ತೃಪ್ತಿ ಇಲ್ಲ. ಪ್ರತಿದಿನ ಬಾಲಕೃಷ್ಣನನ್ನು ನೀವು ಕನಸಲ್ಲಿ ನೋಡ್ತಿದ್ದೀರಲ್ಲ ಅಂತೇಳಿ ಆಕೆ ಹೇಳ್ತಾಳೆ. ಆವತ್ತು ನಡೆದದ್ದನ್ನು ಹೇಳೋಕೆ ನನಗೆ ಬಾಯೇ ಬರೋದಿಲ್ಲ ಸೌಭಾಗ್ಯಮ್ಮ. ಆ ರಾತ್ರಿ ಕನಸಲ್ಲಿ ಕಾಣಿಸ್ಕೊಂಡ ಬಾಲಕೃಷ್ಣ ಪಾಪ ಎಷ್ಟು ಹಸಿದಿದ್ನೋ ಏನೋ, ಹಾಲ್ಗಾಗಿ ಮನೆಯಲ್ಲೆಲ್ಲ ಹುಡುಕಾಡ್ದ, ಪಾತ್ರೆಗಳೆಲ್ಲ ಬರಿದಾಗಿದ್ವು, ಮೊಸರಿನ ಮಡಿಕೆನೂ ಖಾಲಿಯಾಗಿತ್ತು, ಬೆಣ್ಣೆ ಕುಡಿಕೆನೂ ಖಾಲಿ. ಕೊನೆಗೆ ನನ್ನ ಹತ್ರ ಬಂದು ಸಪ್ಪೆ ಮುಖ ಹಾಕ್ಕೊಂಡು ನಿಂತ್ಕೊಂಡ, ಬಲಗೈಯಿಂದ ಕಣ್ಣು ಉಜ್ಕೊಂಡು ತೆಪ್ಪಗೆ ನಿಂತ್ಕೊಂಡ್ಬಿಟ್ಟ. ಅವನ ಹೊಟ್ಟೆ ನೋಡಿದ್ರೆ ಪಾತಾಳಕ್ಕಿಳಿದು ಹೋಗಿತ್ತು. ನನಗೆ ಅಯ್ಯೋ ಅನ್ನಿಸ್ತು. ಅವನನ್ನು ಎತ್ಕೊಳ್ಳೋಣ ಅಂತ ಎರಡು ಕೈಯನ್ನು ನೀಡಿ ಬಾ ಅಂತ ಕರೆದೆ. ಕರೆದ ತಕ್ಷಣ ಅವನು ಬಂದು ಗಟ್ಟಿಯಾಗಿ ತಬ್ಕೊಂಡು ತೊಡೆ ಮೇಲೆ ಮಲಗ್ಕೊಂಡು ಹಾಲ್ಗೋಸ್ಕರ ಇಲ್ಲೆಲ್ಲ ಹುಡುಕಾಡ್ದ ಅಂದ್ಬಿಟ್ಟು ವೈದೇಹಮ್ಮ ತಮ್ಮ ವಕ್ಷಸ್ಥಳವನ್ನು ತೋರಿಸ್ತಾರೆ. ಅಯ್ಯೋ, ಅವನಿಗೆ ಹಾಲು ಉಡಿಸೋಷ್ಟು ಭಾಗ್ಯ ನನಗೆಲ್ಲಿ ಬಂತಮ್ಮ, ನಾನು ಶುದ್ಧ ನತದೃಷ್ಟೆ. ಈ ಮಾತನ್ನು ಆಡ್ತಾ ಆಡ್ತಾನೆ ಅವ್ರ ಕಣ್ಣುಗಳು ಹನಿಗರಿಯುತ್ತವೆ. ಮರುಕ್ಷಣದಲ್ಲೇ ಗಂಟಲು ಬಿಗಿಯುತ್ತೆ, ಬಿಕ್ಕುತ್ತಾರೆ. ಅವರಿಗೆ ದುಃಖದಿಂದ ಕಣ್ಣೀರು ಬಂದಿದ್ರೆ ಸೌಭಾಗ್ಯಮ್ಮನಿಗೆ ಅಪೂರ್ವವಾದ ಆನಂದದಿಂದ ಕಣ್ಣೀರು ಬರುತ್ತೆ. ಸೆರಗಿನ ತುದಿಯಿಂದ ಕಣ್ಣೊರೆಸ್ಕೊಂಡು ಸೌಭಾಗ್ಯಮ್ಮನವರ ಹತ್ರಕ್ಕೆ ಬಂದು ಅವರನ್ನು ಪ್ರೀತಿಯಿಂದ ಅಪ್ಕೊಳ್ತಾರೆ. ಕಣ್ಣೀರು ಹಾಕಬೇಡಿ ವೈದೇಹಮ್ಮ, ನಿಜವಾಗ್ಲೂ ನಿಮ್ಮದು ಧನ್ಯವಾದ ಜೀವನ. ಬೃಂದಾವನವನ್ನು ಬೆಳಗಿದ ಬಾಲಕೃಷ್ಣನನ್ನು ಮಗನಾಗಿ ಪಡೆಯೋದು ಸಾಮಾನ್ಯರಿಗೆ ಸಾಧ್ಯವಾದ ಪುಣ್ಯನ. ನಿಮ್ಮ ಭಕ್ತಿಯ ಶಕ್ತಿ ದೊಡ್ಡದು, ನಿಮ್ಮ ಪ್ರೇಮದ ಆಳನು ಅಪಾರ. ಅದಕ್ಕೋಸ್ಕರನೇ ಇಷ್ಟು ಸುಲಭವಾಗಿ ಬಾಲಕೃಷ್ಣ ನಿಮಗೆ ಒಲ್ದಿದ್ದಾನೆ. ನಿಮ್ಮ ಸುಧಾಮಯವಾದ ಹೃದಯಕ್ಕೆ ಮಾರು ಹೋಗಿ ಮಗನಾಗಿದ್ದಾನೆ. ಈ ಕನಸಿನ ಕಂದ ಈ ಜನ್ಮದಲ್ಲಿ ಅಲ್ದಿದ್ರು ಕೂಡ ಇನ್ನೊಂದು ಜನ್ಮದಲ್ಲಿ ನಿಮ್ಮ ಹೊಟ್ಟೆಯಿಂದಲೇ ಹುಟ್ಟು ಬರ್ತಾನೆ ಅಂತ ಹೇಳಿ ಆಕೆನ ಸಮಾಧಾನ ಮಾಡ್ತಾರೆ. ಆಗ ಆಕೆ ಹೇಳ್ತಾಳೆ, ಇಲ್ಲ ಸೌಭಾಗ್ಯಮ್ಮ, ಅಂಥ ಭಾಗ್ಯವನ್ನು ಖಂಡಿತವಾಗೂ ನಾನು ಈ ಜನ್ಮದಲ್ಲಿ ಪಡ್ಕೊಂಡ್ಬಂದಿಲ್ಲ. ಸಲ್ಲದ ಸುಖವನ್ನು ಖಂಡಿತವಾಗಿ ನಾನು ಬಲವಂತವಾಗಿ ಸೆಳ್ಕೊಳ್ಳೋ ಆಸೆನೂ ನನಗಿಲ್ಲ. ಆದರೆ ಈ ಸ್ವಪ್ನ ಶಿಶು ಇನ್ನೊಂದು ಜನ್ಮದಲ್ಲಿ ನನ್ನ ಹೊಟ್ಟೆಯಲ್ಲಿ ಅವತರಿಸೋ ಬದಲು ಇದೇ ಜನ್ಮದಲ್ಲಿ ನನ್ನ ತಂಗಿ ಹೊಟ್ಟೆಯಲ್ಲಿ ಅವತರಿಸಿದ್ರೆ ಸಾಕು, ಅದೇ ನನಗೆ ಪರಮ ಭಾಗ್ಯ. ನನ್ನ ಮನೆಯನ್ನು ಅದೇ ಬೆಳೆಯುತ್ತೆ, ನನ್ನ ಕೈ ಹಿಡಿದವರನ್ನು ಕೂಡ ಸಂತೋಷ ಪಡಿಸುತ್ತೆ ಅಂಥೇಳಿ ವೈದೇಹಮ್ಮ ಹೇಳ್ತಾರೆ. ಆಗ ಸೌಭಾಗ್ಯಮ್ಮ ಹೇಳ್ತಾಳೆ, ಚಿಂತಿಸಬೇಡಿ ವೈದೇಹಮ್ಮ, ದೇವರು ನಿಮ್ಮ ಕೋರಿಕೆಯನ್ನು ಈಡೇರಿಸ್ತಾನೆ. ಅಲಮೇಲು ಮುದ್ದು ಕೃಷ್ಣನನ್ನೇ ಹೆರ್ತಾಳೆ, ಮನೆಯನ್ನು ಬೆಳಗಿಸ್ತಾಳೆ. ಕೃಷ್ಣನನ್ನು ಹೆರುವ ದೇವಕಿ ಅಲಮೇಲು ಆದರೆ ಆ ಕೃಷ್ಣನನ್ನು ಮುದ್ದಿನಿಂದ ಸಾಕಿ ಬೆಳೆಸೋ ಯಶೋದೆ ನೀವು ಅಂತ ಹೇಳಿದಾಗ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕ್ತೀನಿ ಸೌಭಾಗ್ಯಮ್ಮ, ನಿಮ್ಮ ಮಾತು ನಿಜ ಆಗಲಿ ತಾಯಿ ಅಂತ ಹೇಳಿಬಿಟ್ಟು ವೈದೇಹಮ್ಮ ಸೌಭಾಗ್ಯಮ್ಮನವ್ರನ್ನ ಬೆನ್ನು ಬಳಸಿ ಅಪ್ಕೊಂತಾರೆ. ಅಷ್ಟರಲ್ಲಿ ಸ್ನಾನ ಮುಗಿಸಿ ಸಭಾಪತಿಗಳು ಬರ್ತಾರೆ. ಸೌಭಾಗ್ಯ, ಸುದರ್ಶನನ್ಗೆ ಕಾಫಿ ಕೊಟ್ಟಿಯಾ ಅಂತ ಕೇಳ್ತಾರೆ. ತಕ್ಷಣ ಸೌಭಾಗ್ಯಮ್ಮ ಅಡುಗೆ ಮನೆ ಕಡೆಗೆ ಹೊರಡ್ತಾರೆ. ಕಮಲಮ್ಮ ಆವಾಗ ತಾನೇ ದೋಸೆ ಹಾಕೋಕ್ಕೆ ಸಿದ್ಧರಾಗ್ತಿರ್ತಾರೆ. ದೋಸೆ ಕೊಟ್ಟ ಮೇಲೆ ಕಾಫಿ ಕೊಡೋಣ ಅಂತ ಅಂದ್ಕೊಂಡಾಕೆ ಸುಮ್ಮನಾಗ್ತಾಳೆ. ಶಾಸ್ತ್ರಿಗಳು ಸಂಧ್ಯಾ ವಂದನೆ, ಗಣಪತಿ ಪೂಜೆಯನ್ನು ಮುಗಿಸಿ ಬಚ್ಚಲ ಮನೆಯಲ್ಲಿ ತೆಗೆದಿಟ್ಟಿದ್ದಂತಹ ಮರೆತಿಟ್ಟಿದ್ದಂತಹ ಉಂಗುರವನ್ನು ತಗೊಳ್ಳೋಕ್ಕೆ ಅತ್ತ ನಡೀತಾರೆ. ಬೆಳ್ಳಿ ಲೋಟಗಳನ್ನು ತೊಳಿತಾ ಬಚ್ಚಲ ಮನೆಯಲ್ಲಿದ್ದ ಸೌಭಾಗ್ಯಮ್ಮನವರು ಅವರನ್ನು ನೋಡಿದಾಗ ಶಾಸ್ತ್ರಿಗಳಿಗೆ ಸುದರ್ಶನ ಹೇಳಿದ ಮಾತು ನೆನಪಾಗತ್ತೆ. ನೇರವಾಗಿ ಸೌಭಾಗ್ಯಮ್ಮನನ್ನೇ ಪ್ರಶ್ನೆ ಮಾಡೋಕ್ಕೆ ಅವ್ರಿಗೆ ಮನಸ್ಸು ಒಪ್ಪೋದಿಲ್ಲ. ತಮ್ಮಷ್ಟಕ್ಕೆ ತಾವು ಹೇಳ್ಕೊಳ್ತಾರೆ, ಅಲ್ಲ, ಅವಸರದ ಕೆಲಸಕ್ಕೋಸ್ಕರ ಇಷ್ಟು ಬೇಗ ಇಲ್ಲಿಗೆ ಬಂದಿದ್ದಾನಂತೆ ಸುದರ್ಶನ, ಏನು ಕೆಲಸನೋ ಅಂಥದ್ದು ನಾನು ಕಾಣೆ ಅಂತ ಹೇಳ್ಬಿಟ್ಟು ಉಂಗುರವನ್ನು ಬೆರಳಿಗೆ ಹಾಕ್ಕೊಂಡು ಓರೆಗಣ್ಣಿನಿಂದ ಹೆಂಡತಿ ಕಡೆ ನೋಡ್ತಾರೆ. ಹ್ಞೂ, ಆ ಕೆಲಸಕ್ಕೆ ನೀವೇ ಮುಂದಾಳು ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಗಂಡನನ್ನು ತಡೆದು ನಿಲ್ಲಿಸ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.